ಹಾಯ್, ಹಲೋ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ, ನನ್ನ ಇಲ್ಲ, ವಿಕಾಸ್ ಅವರು ಮತ್ತೊಂದು ವಿಡಿಯೋಗೆ ಸ್ವಾಗತ, ಸ್ವಾಗತ. ಈ ಲಾಂಗ್ ವಿಡಿಯೋ ಮಾಡ್ಬೇಕಂತಲತ್ತಾರೆ, ಅದಕ್ಕೆ ಸ್ಟಾರ್ಟ್ ನಾನೇ ಕೊಡ್ತೀನಿ.
ನಮಸ್ಕಾರ UK ಮಂದಿಗ. ಇವತ್ತು ನಾವು ಎಲ್ಲಿಗೆ ಬಂದೀವಿ ಅಂದ್ರೆ ಭವಾನಿ ಗುಡಿಗೆ ಬಂದೀವಿ. ಅದಕ್ಕೆ ಈಗ ನಮ್ಮ ದೋಸ್ತ್ ಬಂದನ ಬೆಂಗಳೂರಿನಿಂದ, ಅದಕ್ಕೆ ಅವನಿಗೆ ಕರ್ಕೊಂಡು ಹೋಗಂಬರ್ರಿ. ಈಗ ಎಲ್ಲಿಗೆ ಅಂದ್ರೆ ಭವಾನಿ ಗುಡಿಗೆ ಹೋಗಮ್ಮಿ. ನಮ್ಮದು ಇದು ಸೆಕೆಂಡ್ ಯೂಟ್ಯೂಬ್ ವ್ಲಾಗ್ ಆಗಿರ್ತದ. ಎಲ್ಲರೂ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ ಹೋಗಂಬರ್ರಿ. ಹಂಗೆ ನಮ್ಮಲ್ಲಿ ಹುಮ್ನಾಬಾದ್ ಭವಾನಿ ಗುಡಿ ಜಾತ್ರೆ ಹೆಂಗೈತ ತೋರಿಸ್ತೀನಿ ಬರ್ರಿ ಇವತ್ತು. ಇವತ್ತಿನ ವ್ಲಾಗ್ ఏంದ ಹೇಳ್ತೀನಿ ಬರ್ರಿ ಮುಂದೆ. ಬರ್ರಿ ಹೋಗಂಬರ್ರಿ. ಹುಮ್ನಾಬಾದ್ದಾಗ ಭವಾನಿ ಗುಡಿ ಟೆಂಪಲ್ದು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ನಮ್ಮಲ್ಲಿ ಹುಮ್ನಾಬಾದ್ ಪೊಲೀಸ್ ಸಿಬ್ಬಂದಿಗಳು ಭಾಳ ಮಸ್ತ್ ಕೆಲಸ ಮಾಡತ್ತಾರ. ಅಣ್ಣ ಹಾಯ್, ನಮಸ್ಕಾರ. ಇಲ್ಲಿ ನೋಡ್ರಿ, ಭಾಳ ಮಸ್ತ್ ಕೆಲಸ ಮಾಡತ್ತಾರ ನಮ್ಮಲ್ಲಿ ಹುಮ್ನಾಬಾದ್ ಸಿಬ್ಬಂದಿಗಳು. ನಾ ಇವತ್ತನ ಅಲ್ಲಿಂದ ಹುಡ್ಕೊಂಡು ಒದರ್ಕೊಂಡು ಬಂದ ಖರೆ, ಅದು ವಿಡಿಯೋನೇ ಆಗಿಲ್ಲ. ಬರ್ರಿ ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಭಾಳ ಪಾಳಿ ಅದ. ಅದ್ರ ಸಲಕ ನಮಗೆ ಇನ್ನ ಲೇಟ್ ಮಾಡಿ ಬಂದ ಸಲಕ ನಿಂತಿದ್ದೆವು. ನಾವು ಭೀ ಈ ಕಡೆ ಹೋಗಂಬರ್ರಿ. ಇಲ್ಲಿ ಎಲ್ಲರ ಬಿಡ್ತಾರೆ ನೋಡಮ್ಮ. ಇಲ್ಲಿ ಬಿಡಲ್ಲ ಹೋಗ್ಯಾರ. ಹಿಂಗೆ ನಡ್ಕೋತ ಹೊಂಟೀವಿ. ಬರ್ರಿ, ಎಲ್ಲರೂ ಸಿಕ್ಕ್ಯಾರ ನೋಡ್ರಿ ಇವತ್ತ ಅಣ್ಣದೇರು. ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ಆರಾಮ? Happy Dasara, same to you. ಎಲ್ಲ ಅಣ್ಣದೇರು ಸಿಕ್ಕ್ಯಾರ ಇವತ್ತ. ಅಣ್ಣ ಒಳಗೆ ಬಿಡಲ್ಲ ಹೋಗ್ಯಾರಿಲ್ಲ? ನಿಂದಿರ್ಬೋದು ಖಾಲಿ.
ನಾವ್ ಒಂದ್ ಫೋನ್ ಹಚ್ತೇವೆ, ಬಿಡ್ತಾರ.
ನಡಿ ಹೋಗಮ್. ಹಾ ಬಾ ಹೋಗಂ ಬಾ. ಹೋಗ್ ಬಂದಿ. ನಾವು ಬಿಟ್ಟೆ ಹೋಗ್ ಬಂದ್ ನೋಡಿ. ಅವ ನಾವು ಬಿಟ್ಟೆ, ನಮ್ಮ ಸರಿನೇ ಇದ್ದಿನ ಖರೆ, ನಾವು ಬಿಟ್ಟು ಹೋಗ್ ಬಂದ ನೋಡ್ರಿ ಕವ. ತಮ್ಮ ಬಾ ಹೋಗಂ ಬಾ. ಬಾ ಹೋಗಂ ಬಾ, ಹೋಗಂಬ್ರ ಬಾ. ಬರ್ರಿ ಈಗ ಒಳಗೆ ಹೋಗಮ್ಮಿ. ಹಾ ಬಾ ಹೋಗಂ ಬಾ. ಈಗ ಒಳಗೆ ಹೋಗಮ್ಮಿ, ಒಳಗರ ಬಿಡಲ್ಲ ಹೋಗ್ಯಾರ. ನಿಂತೀವಿ ಕರೆಕ್ಟ್. ನೋಡಮ್ ಮಾಲಕರು. ಉಪ್ಪು ಅಣ್ಣ ಬರ್ರಿ. ದೀಪಕ್ ಇವ ನಮ್ಮ ದೋಸ್ತ, ಬೆಂಗಳೂರ್ದಾಗ ಓದ್ಲತ್ತಾನ. ಎಲ್ಲಿದ್ ಮಗ ಬೆಂಗಳೂರು? ವಿಜಯನಗರ ನೋಡಿ, ವಿಜಯನಗರ ದೂರ ಅದ. ಈಗ ಇವ ಬಿ ಬೆಂಗಳೂರ್ದಾಗ, ಇವ ಬಿ ಬೆಂಗಳೂರ್ಗೆ ಹೋಯ್ತಾರ. ಅಂದ್ರೆ ಬೆಂಗಳೂರ್ದಾಗ ಭಾಳ ದೂರ ಅದ ಅಂತ. ಭಾಳ ದಿನ ಬಾದ್ ಸಿಕ್ಕ್ಯಾನ ನಮ್ಮ ದೀಪಕ ಇವತ್ತ. ಎಲ್ಲ PUC friend ನಾವು ಇಬ್ಬರು. ಎದಕ್ಕೆ ಮಾತಾಡ್ಸ್ಲತ್ತೀವಿ. ಬರ್ರಿ ಹೋಗಮ್ ಮುಂದಕ್ಕೆ. ಇಲ್ಲಿ ವಿಡಿಯೋ ಮಾಡಿದ ಖರೆ, ಆದ್ರೆ ಅದು ವಿಡಿಯೋನೇ ಆಗಿಲ್ಲ. ಅದ್ರ ಸಲಾಗ ಅಲ್ಲಿ ಮತ್ತೆ ಮಾಡ್ಕೋತ ನಡ್ದೀನಿ. ಹೋಗಂಬರ್ರಿ ಇವತ್ತಿಗೆ. ಈಗ ನಮ್ಮ ದೋಸ್ತ ಬಟ್ಟೆ ತೋತಾನಂತ, ಅದ್ರ ಸಲಕ ಅವನಿಗೆ ಬಟ್ಟೆ ತೋಲಕಂತ ಹೋಗಂಬರ್ರಿ. ಎಲ್ಲಿ ಹೋಗಂ ಬಟ್ಟೆ ತೋಲಕ?
ನೋಡೋಣ ಬರ್, ಮುಂದೆ ಸಿಗ್ತೀನಿ. ಈಗ ನಡ್ದೀವಿ ನಾನು ನನ್ನ ದೋಸ್ತ. ಎಲ್ಲಿಗಂದ್ರ ಬಟ್ಟೆ ತೊಲಕ್ ನಡ್ದೇವ್ ನೋಡ್ರಿ ಗಾಡಿ ಮೇಲೆ. ಬರ್, ಹೋಗಂಬರ್ರಿ. ಈಗ ನಮ್ ದೋಸ್ತಗ ಬ್ಯಾಗಿ ಪ್ಯಾಂಟ್ ಬೇಕಂತ ನಿನ್ ಹೇಳೋಗಿದೆ ಇಲ್ಲಿ. ಅದ್ರ ಸಲಕ ಇಲ್ಲಿ ಬಂದೀವಿ. ಇಲ್ಲಿ ಇನ್ನ 10 ನಿಮಿಷ ಬೇಕಂತ, ಅದಕ್ಕೆ ಅಂಗಿ ಚಾಯ್ಸ್ ಮಾಡ್ತಾನ. ಬರ್, ತೊಂಬರ್ ಇಟ್ಟು ಹಾಯ್ ಮಾಡ್. ಬರ್ರಿ, ತೊಗೊಂಬರ್ರಿ, ತೊಗೊಂಡು ಹೋಗಂಬರ್ರಿ. ಈಗ ಎಲ್ಲಿಗೆ ಬಂದಿ ಅಂದ್ರ KS urban trades. ನಾವು ಇಲ್ಲಿ ಬಟ್ಟೆ ತೊಲಕ್ ಬಂದೀವಿ. ಇಲ್ಲಿ ಯಾರ ಅಂತಂದ್ರ ನಮ್ಮ ಡ್ಯಾನ್ಸರ್ ಅದ ಇಲ್ಲಿ ಚಿನ್ನಣ್ಣ. ಹಾಯ್ ಮಾಡೋಣ ಅಣ್ಣ. DKD ಎಲ್ಲ ಹೋಗಿ ಬಂದ ಅಣ್ಣ. ಭಾಳ ಮಸ್ತ್ ಡ್ಯಾನ್ಸ್ ಹೊಡಿತಾನ. ಈಗ ಎಲ್ಲಿಗೆ ಬಂದಿ ಅಂದ್ರ ನಮ್ಮ ಕಾರ್ತಿಕಣ್ಣ ಮತ್ತ ನಾವು ನಾಷ್ಟ ಮಾಡತ್ತಿರ, ಅದಕ್ಕೆ ಬಂದಿ ನೋಡ್ರಿ. ಈಗ ನಾಷ್ಟ ಗಿಷ್ಟ ಎಲ್ಲ ಮಾಡಿ ನಡ್ದೇವ್ ನೋಡ್ರಿ. ಸಿದ್ದಣ್ಣ, ಎಲ್ಲಿಗೆ ಈಗ? ಈಗ ಗುಡಿ ಹೋಗಿ ಗಾಡಿ ತೊಗೊಂಬರಮ್ಮಿ. ಗಾಡಿ ಹೋದೆವು. ಈಗ ನಾಗಣ್ಣದು ಹೋದ್ರು, ನಮ್ಗೆ ಗಾಡಿ ಇಲ್ಲ ಈಗ. ನೋಡಂಬ, ನಮ್ಮ ಸಿದ್ದಣ್ಣ ಗಾಡಿ ತರ್ತಂದನ. ಈಗ ಗಾಡಿ ಮೇಲೆ ನಮ್ಮ ಸಾಯಣ್ಣ ಮತ್ತ ನಮ್ಮ ಸಿದ್ದಣ್ಣದು ಗಾಡಿ ತರ್ಲಕ್ ಹೊಂಟೀವಿ ನಮ್ಮ ಸಿದ್ದಣ್ಣವ್ರದು. ಅವ್ರ ಹೋಗಂಬರ್ರಿ. ಇಲ್ಲಿ ನಮ್ಮ ಸಿದ್ದಣ್ಣವ್ರು ಈಗ ಎಲ್ಲಿಗೆ ಬಂದೀವಿ ಅಂದ್ರೆ ನಮ್ಮ ಸಾಯಣ್ಣವ್ರ ಮನೆಗೆ, ಸಾಯಣ್ಣ ಕರ್ಕೊಂಬಂದವ್ರ ಮನೆಗೆ. ಈಗ ಹೋಗಂಬರ್ರಿ. ಈಗ ಎಲ್ಲಿಗೆ ಹೋಗ್ತೇವೆ ಅಂತಂದ್ರ ಭವಾನಿ ಗುಡಿಗೆ. ಬರ್, ತೋರಿಸ್ತೀನಿ. ಅಲ್ಲಿ ನಮ್ಮ ನಾಗಣ್ಣ ಮತ್ತು ಕಾರ್ತಿಕಣ್ಣ ಅದು ಭೀ ಹೋಗ್ಯಾರ. ನಾವೇ ಗಾಡಿ ಸಲಕ್ಕೆ ಇಲ್ಲಿಗೆ ಬಂದೀವಿ. ಹೋಗಂಬರ್ರಿ. ಬರ್ತಾವ
ಇವನ್ ಚಪ್ಪಲ್ ಗಾಯಬ, ನನ್ ಗಾಯಪ್ಪ ಅಲ್ಲಿ.
ಅಣ್ಣ, ಚಪ್ಪಲ್ರ ಬಿಡು ಎಲ್ರ ಒಂದ್ಸಲಿ. ಬರ್ರಿ, ಈಗ ನಡ್ದೇವಿ. ಅಲ್ಲಿ ಅಂದ್ರ ಮತ್ ಭವಾನಿ ಗುಡಿಗೆ ಪಾಳಿ ಅದ, ನೋಡಂಬರ್ರಿ. ಡೈರೆಕ್ಟ್ ಬಿಡ್ತಾರೇನೋ ಅಲ್ಲಿ, ಹೋಗಂಬರ್ರಿ.
ಇಲ್ಲಾಂದ್ರೆ ಖಾಲಿ ಕ್ಯಾಶ್ ಇರ್ತದ.
ಎಷ್ಟು ತೊಗೊಂಡಾರ ಎಟ್ಟಂತ?
ಪನ್ನಾಸ್.
ಅನ್ನಾಸ್ ಅಂತ ನೋಡ್ರಿ ಇದು.
ನಮಗ್ರಿ ಬೆಳ್ಳಿ ಇಲ್ಲ, ಖಾಲಿ ಬಂಗಾರ ಅದ.
ಬಂಗಾರ, ಬೆಳ್ಳಿ ಇಲ್ಲ ನೋಡ್ರಿ. ಅಣ್ಣ ಎಲ್ಲರಿಗೂ ಕೊಡ್ಲತ್ತ ನೋಡ್ರಿ ಕಾ. ಬರ್ರಿ, ಹೋಗಂಬರ್ರಿ ಈಗ. ಅಣ್ಣ, ನೋಡೋ, ಅಲ್ಲಿ ಬಿಡ್ತಾರೇನೋ ಸಿದ್ದಣ್ಣ? ಬಿಡ್ತಾರ. ಅಲ್ಲಿ ನೋಡ್ರಿ ಕಾ, ನಮ್ಮ ಸ್ವಾಮಿ ನಡ್ದಾರ, ಗುಡಿ ಸ್ವಾಮಿ, ಶಿವ ಸ್ವಾಮಿ ಅಲ್ಲಿ ನಡ್ದಾರ. ಅವ್ರ ಇಟ್ಮೇಲೆ ನಿಂತ್ರ ಹೋಗಂಬರ್ರಿ. ಸ್ವಾಮಿ ನಡ್ದಾರ ಸ್ವಾಮಿ. ಇವ್ರು ನಮ್ ಗುಡಿ ಸ್ವಾಮಿ ಯಾರ ನೋಡ್ರಿ ಕಾ. ಅಣ್ಣ, ಎಲ್ಲ ಒಳಗ. ಹಾ ಹಾ.
ಒಳಗ ನಾ ಹೋಗ್ಲತ್ತೀನಿ ಅಂದ್ರೆ ಪಕ್ಕ ಹೋಯ್ತದೆ ಖರೆ, ನಾ ಹೋಗಲ್ಲ.
ಯಾಕೆ?
ಎಲ್ಲರೂ ಬಿಡ್ತಾರೆ ಖರೆ.
ಮತ್ತೆ ಹೇಳಿ ಅಂದ್ರ ಅಣ್ಣ.
ಇಲ್ಲಿ ನೋಡ್ರಿ, ನಮ್ಮ ರಾಜು ಮಠಪತಿ ಅಣ್ಣ. ನಮಸ್ಕಾರ ಮಾತ್ರ. ಈಗ ಅಣ್ಣಗ ಬಂಗಾರ ಕೊಡಂಬ. ಈಗ ಅಣ್ಣ ನನ್ ಸಲಕ ಬಂಗಾರ ಕೈಲಿಗೂ ಉಚ್ಕೊಳ್ಳತ್ತ.
ಕೈದು ವಿಡಿಯೋ ಮಾಡಿ ತೋರ್ಸಿದ್ ಪ್ರೂಫ್ ಬೇಕಲ್ಲ.
ಹಾ, ನೋಡ್ರಿ ಕಾ ಅಣ್ಣ ದೊಡ್ಡ ಮನಸ್ಸು ಅದ ನೋಡ್, ಬಂಗಾರದ ಮನುಷ್ಯ. ನೀ ಎಲ್ಲ ಕೊಟ್ಕೊತ ಹೋಗ್ಲತ್ತಾರ ರೊಕ್ಕ ಕೊಟ್ಟು. ಈಗರ ದರ್ಶನ ಮುಗೀತ್ ನೋಡ್ರಿ. ದರ್ಶನ ಮುಗಿಸಿ ಈಗ ನಡ್ದೀವಿ ಮನೆಗೆ.
ಬರ್ಲಿ.
ಬಾ ಅಣ್ಣ. ಎಲ್ಲ ಅಣ್ಣದೇರ್ ಸಂಗಟ ಹಂಗೆ ದರ್ಶನರ ಮುಗಿಸ್ಕೊಂಡೆ ಇವತ್ತ. ಮುಗಿಸ್ಕೊಂಡು ನಡ್ದೀವಿ ನೋಡ್ರಿ. ಬರ್ರಿ ಹೋಗಮ್ಮಿ. ಮತ್ತೆ ಮುಂದೆ ಏನಾಯ್ತು ಮುಂದೆ ಹೇಳ್ತೀನಿ ಬರ್ರಿ ವ್ಲಾಗ್ದಾಗ.
ಭಾಳ ದಿನದಾಗ ಜಾಮೂನ್ ಅಣ್ಣವ್ರು ಸಿಕ್ಕ್ಯಾರ. ಹಾಯ್ ಜಾಮೂನ್.
ಈಗ ಎಲ್ಲಿ ನಡ್ದಿ ಅಂದ್ರೆ ಮನೆ ನಡ್ದಿ ನೋಡ್ರಿ. ಬರ್ರಿ ಹೋಗಮ್ಮ. ಈಗ ಎಲ್ಲಿಗೆ ನಡ್ದೀನಿ ಅಂತಂದ್ರೆ ಬರ್ರಿ ಹೋಗಮ್ ಬರ್ರಿ. ನಮ್ಮ ಫ್ರೆಂಡ ಹಳ್ಳಿ ಕಡೆಕ್ ಬಾ ಅಂತಂದನ. ಅದಕ್ಕೆ ನೋಡಮ್ ಬರಲ್ಲ ಹಳ್ಳಿ ಕಡೆಕ್ ಹೋಗಿ. ಈಗ ಎಲ್ಲಿಗೆ ಬಂದೀನಿ ಅಂತಂದ್ರೆ ಪೆಟ್ರೋಲ್ ಹಾಕೊಳಕ್ ಬಂದೀನಿ ನಮ್ಮ ಗಾಡಿಗೆ. ಬರ್ರಿ ಹೋಗಮ್ ಬರ್ರಿ ಹಳ್ಳಿಕೆಡ್ಕ. ಹಳ್ಳಿಕೆಡ್ಕ ಹೋಗಿ ಅಲ್ಲಿ ಬನ್ನಿ ಕೊಡಮ್ ನಮ್ಮ ದೋಸ್ತರಿಗೆ. ಬರ್ರಿ, ಗಾಡಿಗೆ ಎಣ್ಣೆ ಹಾಕ್ಸ್ಕೊಂಡು ಹೋಗಮ್. ನಾ ತಿರುಗಿದ ಜಾಗಕ್ಕೆಲ್ಲ.
ಫೋನ್ ಹಚ್ಚ.
ನಾವೀಗ ಹಳ್ಳಿಕೆಡ್ಕ್ ಬಂದೀವಿ. ಹಳ್ಳಿಕೆಡ್ದಾಗ ಎಲ್ಲಿಗೆ ಬಂದಂದ್ರ ಇಲ್ಲಿ ಹಳ್ಳಿಕೆಡ್ ಮಠಕ್ಕ ಗದಿಗೆ ಸಮ್ಮೇಳನ ಬಂದೀವಿ. ವರ್ಷ ಮೇಡಮ್.
ಏನು? ನೀವು ಪಪ್ಪ ಇದ್ದೀರಿ ಏನಾಯ್ತು?
ಈಗ ಎಲ್ಲಿಗೆ ನಡ್ದೀವಿ ಅಂದ್ರೆ ಫ್ರೆಂಡ್ಸ್ ಎಲ್ಲ ಕೂಡಿ ಗುಡಿಗೆ ನಡ್ದೇವಿ ಹಳ್ಳಿಕೆಡ್ದಾಗ. ಈಗೆಲ್ಲ ಬನ್ನಿ ಎಲ್ಲ ಇದು ಮಾಡೋದಾಯ್ತು. ಅದಕ್ಕೆ ಈಗ ನಡ್ದೇವಿ ನೋಡ್ರಿ. ಬರ್ರಿ, ಈಗ ನಮ್ಮ ದೋಸ್ತರಿಗೆ ಎಲ್ಲರಿಗೆ ಪರಿಚಯ ಮಾಡಿಸ್ತೀನಿ ಬರ್ರಿ ನಿಮ್ಗೆ. ಯಾರ್ಯಾರು ಅಂದ್ರ ಇವರು ಗೌಡರು ಫಸ್ಟ್ ಗಣೇಶ, ಇವರು ಶಾನ್ಲಿಂಗ್ ಅಂತ, ಇವರು ನಮ್ಮ ಕ್ಯಾಪ್ಟನ್ ಸಾಗರ್, ಇವರು ಶಾಂತು, ಇವರು ನಮ್ಮ ಗೌಡರು ಸೋಮ್, ಇವರು ಪಾಂಡು ವೀರೇಶ, ಇವರು ಶ್ರೀಕಾಂತ, ಸಿಂಹ, ಹಾ ಸಿಂಹ, ಇವರು ನಮ್ಮ ಪಲ್ಲಿ, ಇವ ನಮ್ಮ ನಾಗು, ಇವರು ನಮ್ಮ ಅಣ್ಣ ಸಂಜು ಅಣ್ಣ. ಈಗ ಎಲ್ಲರಿಗೂ ಮೀಟ್ ಮಾಡ್ತೀನಿ ಹಿಂಗೆ. ಈಗ ಮುಂದೆ ಹೋಗಂಬ, ಮುಂದೆ ಹೋಗಿ ತೋರಿಸ್ತೀನಿ ಎಲ್ಲ ಏನೇನು ಆಲತ್ತದ ಏನೇನಿಲ್ಲ ನಂಬಲ್ಲಿ, ಹ್ಯಾಂಗ್ ಮಾಡ್ತಾರ ದಸರಿ ಹಬ್ಬ. ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ ಹೋಗಂಬರ್ರಿ. ಇಲ್ಲಿಗೆ ಬಂದಿನಂದ್ರ ನಮ್ಮೂರು ಕಿನ್ನರಿ ಬ್ರಹ್ಮೇಶ್ವರ ಗುಡಿಗೆ ಬಂದೀನಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿ.
ಅಣ್ಣ, ಬಂಗಾರ ಪಿರಿಯಾಗ ಸಲಕಿದ್ದು ಹೂವ ತಗೋಣ.
ನೋಡ್ರಿ ತಮ್ಮ ಬಂಗಾರ ಪಿರಿಯಾಗ್ಯದಂತ, ಅದಕ್ಕೆ ಇದು ಕೊಡ್ಲತ್ತಂತ. ಅಣ್ಣವರು ಯಾವ ಊರ್ನಿಂದ ಬಂದಾರ ಅಂದ್ರ, ಅಣ್ಣ ಯಾವ್ರು?
ವಿಜಯಪುರ.
ವಿಜಯಪುರ. ಅಣ್ಣವ್ರು ವಿಜಯಪುರ್ನಿಂದ ಬಂದಾರ. ನಮ್ಮ ಸೈಡ್ ದಸರಾ ನೋಡಸಲ ಸ್ಪೆಷಲ್ ಆಗಿ. ಈಗ ಎಲ್ಲಿಗೆ ನಡ್ದೀವಿ ಅಂತಂದ್ರ ರಾವಣ ಸುಡತಲ್ಲಿ ಹೋಗಂಬರ್ರಿ. ಈಗ ಅಲ್ಲಿ ಡಿಜೆ ಅದು ಎಲ್ಲ ನಡ್ದವಂತ. ಈಗ ನಾನು ನಮ್ಮ ದೋಸ್ತ ನಡ್ದೀವಿ. ಅಳಿಕೆಡ್ಕ್ ಹೋಗಿ ಬಂದೆವು. ಈಗ ಮತ್ತೆ ನಡ್ರಿ ಇಲ್ಲಿಂದ ಹುಮ್ನಾಬಾದ್. ಈಗ ನಡ್ದೀವಿ ಎಲ್ಲಿಗಂದ್ರ ಗುಡಿಗೆ. ಬರ್ರಿ ನೋಡಂಬರ್ರಿ ಜಾತ್ರೆ ಗೀತ್ರಿ ಹೆಂಗದ ಹೆಂಗಿಲ್ಲ. ಹುಮ್ನಾಬಾದು ಮುಂಜಾಳಿಂದ್ರ ತೋರ್ಸಿನಿ, ನೈಟ್ ಹೆಂಗದ ಅಂತ ಹೇಳ್ತೀನಿ ಬರ್ರಿ. ಈಗ ನಡ್ದೀವಿ ನಾನು ನಮ್ಮ ದೋಸ್ತ. ಬರ್ರಿ ಹೋಗಂಬ. ಬರ್ರಿ ಈ ಕಡೆ ಹೋಗಮ್ಮಿ. ಇನ್ನ ಜಬ್ಬಲಿ ಅಲ್ಲವ ಕೊಡಮ್ಮಿ. ಹಾ ಬೇಡ ಕೊಡಂಬಾರೋ. ನೋಡ್ರಿ ಚಪ್ಪಲಿ ಗಿಪ್ಪಲಿ ಎಲ್ಲ ಭಾಳ ಮಸ್ತ್ ಹಾಕ್ಯಾರ. ಬಾ ನಿಂದಿರೋ, ಏನು ಓಡ್ತಿ? ನೋಡ್ರಿ ನಂಬಲ್ಲಿ ಹುಮ್ನಾಬಾದ್ ಜಾತ್ರೆ ಇದೆ. ಆಯ್ತು ಇಷ್ಟೇ. ನೋಡ್ರಿ ಚಪ್ಪಲಿ ಗಿಪ್ಪಲಿ ಎಲ್ಲ ಭಾಳ ಮಸ್ತ್ ಆಟ ಸಾಮಾನ್ ಎಲ್ಲ ಹಾಕ್ಯಾರ. ಯಾಕೋ ಖಾಲಿ ಆಗ್ಯದ, ಹೋಗಮ್ಮಿ ಒಳಗ. ಹೋಗಮ್ಮ. ಹಾ ಇಲ್ಲ, ಯಾಕೋ ಖಾಲಿ ಅನ್ನಿಸ್ಲತ್ತದ. ಖಾಲಿ ತಂದು ಹೋಗಲ್ಲ ಬರ್ತು ಒಳಗ. ಎಲ್ಲ ಆ ಕಡೆ ಒಳಗ ಹೋಗಂಬ. ಈಗರ ಫುಲ್ ಖಾಲಿ ಅದ, ಒಳಗರ ಹೋಗಂಬ. ಹೋಗಮ್ಮಿ.
ಇಲ್ಲ.
ಬಾ. ನೋಡ್ರಿ ಇನ್ನ ಬಿ ರಶ್ ಅದ ಒಳಗ.
Instagram ID, YouTube ID.
Instagram YouTube ಎಲ್ಲಾನೇ ಐತಿ. ಹೆಸರ Vikas Mathpati. Hi guys, Mathpati.
Hi guys, बहुत बड़े ಫ್ಯಾನ್ है.
Vicky vlogs. ನಮ್ಮ ಪಾಂಡಗ happy same to same to same to.
Hi guys, Hi hi.
Bye hi. ಹಾ, ವಿಕ್ಕಿ ವ್ಲಾಗ್ಸ್, ವಿಕ್ಕಿ ವ್ಲಾಗ್ಸ್. ಎಲ್ಲ ತಮ್ಮದೇರೆಲ್ಲ ನಮ್ಮ ಐಡಿ ಕೇಳಿ ಇದು ಮಾಡತ್ತಾರೆ.
ನೋಡ್ರಿ, ನಮ್ಮಲ್ಲಿ ಹುಮ್ನಾಬಾದ್ದಾಗ ರಾವಣ ಎಲ್ಲಿ ಸುಡ್ತಾರಂದ್ರೆ ಇಲ್ಲೇ ಸುಡ್ತಾರ ನೋಡ್ರಿ. ಇನ್ನೂ ಎಲ್ಲ ಅದ, ಇನ್ನೂ ಹೊಂಟಿಲ್ಲ. ಎಲ್ಲ ಪ್ಲೇಸ್ ಎಲ್ಲ ಮಾಡಿಕ್ಯಾರ ರಾವಣ ಸುಡ ಸಲಕ. ಬರ್ರಿ, ನಾವು ಭೀ ರಾವಣ ಬಲ್ ಹೋಗಮ್, ಇನ್ನೂ ಹೋಗಿಲ್ಲ. ನಮ್ಮ ನಾಗಣ್ಣ ಅದು ಹೊಂಟಾರಂತ, ಅದಕ್ಕೆ ನಿಂತೀವಿ. ಅಲ್ಲಿ ಹೋಗಮ್ಮಿ. ಇಲ್ಲೇ ನೋಡ್ರಿ ಪ್ಲೇಸ್. ಮುಂಜಾನೆ ರುಬರ್ ಸಿಕ್ಕಿಲ್ಲ ನೋಡ್ರಿ ಅಕ್ಕ. Happy Dasara, happy Dasara. Same to you, same to you.
Happy Dasara.
Same to you.
ಹಾ, ಹಲೋ ಸರ್.
ಈಗ ಎಲ್ಲ ಮುಗ್ದದ ನಮ್ಮಲ್ಲಿ ರಾವಣ ಸುಡೋದೆಲ್ಲ. ಈಗ ಹೋಯ್ತಾ ತನ ಇಲ್ಲಿ ಭಾಳ ರಶ್ ಇತ್ತು. ಇಲ್ಲಿ ನೋಡ್ರಿ ರಾವಣ ಎಲ್ಲ ಸುಡೋದು ಎಲ್ಲ ಖಾಲಿ ಖಾಲಿ ಆಗ್ಯಾವ. ಹೋಗೋಣ ಬರ್ರಿ ಈಗ ನಾನು ನಡ್ದೀವಿ ಗಾಡಿ ಮೇಲೆ. ಎಲ್ಲ ಖಾಲಿ ಖಾಲಿ ಆಗೋಯ್ತು ನೋಡ್ರಿ. ಈಗ ಮನೆಗೆ ನಡ್ದೇವಿ. ಇಲ್ಲಿಗೆ ಬಾಯ್ ಹೇಳ್ತೀನಿ ಎಲ್ಲರಿಗೆ. ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗಮಿ. ನಮಸ್ಕಾರ.
ಅಷ್ಟೇ.